ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ mlakshman ಪರ ಅಬ್ಬರದ ಪ್ರಚಾರ ಜೋರಾಗಿದೆ. ಚಾಮುಂಡೇಶ್ವರಿಯಲ್ಲಿ mlakshman ಪರವಾಗಿ ಯತೀಂದ್ರ ಈಗ ಮತಬೇಟೆಗೆ ಅಂತ ಫೀಲ್ಡ್ಗಿಳಿದಿದ್ದಾರೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತ mlakshman ಅವರ ಪರವಾಗಿ ಅಬ್ಬರದ ಪ್ರಚಾರ ಶುರುವಾಗಿದೆ. ಚಾಮುಂಡೇಶ್ವರಿಯಲ್ಲಿ mlakshman ಪರವಾಗಿ yatindra siddaramaiah ಕಣಕ್ಕಿಳಿದಿದ್ದಾರೆ. ಫೀಲ್ಡ್ಗಿಳಿದು ಪ್ರಚಾರವನ್ನ ಮಾಡ್ತಿದ್ದಾರೆ. mysuru ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪ್ರಚಾರಕ್ಕೆ ಭರ್ಜರಿಯಾಗಿ ರೆಸ್ಪಾನ್ಸ್ ಕೂಡ ಸಿಗ್ತಿದೆ. ಇನ್ನು ಪ್ರಚಾರದ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ mlakshman ವಾಗ್ಬಾಣ ಬಿಟ್ಟಿದ್ದಾರೆ. ಬಿಜೆಪಿಯವರು ದೇಶವನ್ನ ಸಾಲದ ಸುಳಿಗೆ ನೂಕಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡದೆ ಬಿಜೆಪಿಯವರು ಬರೀ ಸುಳ್ಳು ಹೇಳ್ತಾರೆ, ಆದ್ರೆ ನಾವು ಜನರ ಪರವಾಗಿದ್ದೇವೆ. ಈ ಬಾರಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಮೈಸೂರಿನಲ್ಲಿ ಟಿವಿ ಫೈವ್ ಜೊತೆ ಕಾಂಗ್ರೆಸ್ ಅಭ್ಯರ್ಥಿ mlakshman ಹೇಳಿಕೆಯನ್ನ ಕೊಟ್ಟಿದ್ದಾರೆ. mlakshman ಅವರ ಪರವಾಗಿ ಭರಪೂರದ ಸ್ಪಂದನೆ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ mlakshman ಅವರಿಗೆ. ಸಿದ್ದರಾಮಯ್ಯನವರ ಪುತ್ರ ಆಗಿರುವಂತ yatindra siddaramaiah ಕೂಡ ಸಾಥ್ ಕೊಟ್ಟಿದ್ದಾರೆ. ಪ್ರಚಾರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ನಮ್ಮ ಪ್ರತಿನಿಧಿ mlakshman ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ರು ಕೇಳೋಣ ಬನ್ನಿ.
mysuru ಕೊಡಗು ಲೋಕಸಭಾ ಕ್ಷೇತ್ರ ಸಾಕಷ್ಟು ರಂಗನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ ಆ ಮುಖ್ಯಮಂತ್ರಿಗಳ ಆಪ್ತರು ಕೂಡ ಆಗಿರುವಂತಹ mlakshman ಸಾಕಷ್ಟು ಪ್ರಚಾರದಲ್ಲಿ ತೊಡಗಿದ್ದಾರೆ. ಇಡೀ ಕ್ಷೇತ್ರವನ್ನು ಸಂಚರಿಸುವ ಮುಖಾಂತರ ತಮಗೆ ಆ ಬೆಂಬಲವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ, ಜೊತೆಗೆ ಯಾವ ಕಾರಣಕ್ಕಾಗಿ ಕೊಡಬೇಕಾಗಿದೆ ಇದೆಲ್ಲವನ್ನೂ ಕೂಡ ಮತದಾರರಿಗೆ ತಿಳಿಯಪಡಿಸುವ ಮುಖಾಂತರ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ಈಗ ನನ್ನೊಟ್ಟಿಗೆ ಅವರಿದ್ದಾರೆ, ನಾನು ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಮುಖ್ಯವಾಗಿ ಹೆಂಗಿದೆ ರೆಸ್ಪಾನ್ಸ್, ಹೆಂಗಿದೆ? ಇದೇ ಮೊದಲು ಲೋಕಸಭೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ, ಜನ ಯಾವ ರೀತಿ ರೆಸ್ಪಾನ್ಸ್?
ಅಲ್ಲ, mysuru ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಭಾಳ ಪ್ರತಿಷ್ಠೆಯಾಗಿ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ತೆಗೆದುಕೊಂಡಿರುವಂಥದ್ದು ನಮ್ಗೆ ಗೊತ್ತಿರುವಂಥ ವಿಚಾರ. ನಾನು ಹೊರಗಡೆಯಿಂದ ಬಂದಿರುವಂಥ ವ್ಯಕ್ತಿ ಅಲ್ಲ, ನನ್ನ ವಿರುದ್ಧ ಯಾವುದೇ ಕಳಂಕ ಇಲ್ಲ, ನಾನು ಕ್ಲೀನ್ ಇಮೇಜ್ ಇರುವಂಥ ಒಬ್ಬ ವ್ಯಕ್ತಿ. ಮೈಸೂರಿನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಜನಸಾಮಾನ್ಯರ ಪರವಾಗಿ, ಅಭಿವೃದ್ಧಿ ಪರವಾಗಿ ಹೋರಾಟಗಳನ್ನು ಮಾಡ್ಕೊಂಬಂತಿರುವಂಥ ವ್ಯಕ್ತಿ. ಸೊ ನನಗೆ ಒಳ್ಳೆಯ ವಾತಾವರಣ ಇದೆ, ಎಲ್ಲ ಕಡೆಯೂ ನನಗೆ ಎಲ್ಲೂ ಅಪಸ್ವರ ಅನ್ನುವಂಥದ್ದಿಲ್ಲ. ಯಾವ ಸಭೆಯಲ್ಲೂ ನನ್ನ ವಿರುದ್ಧ ಎಲ್ಲೂ ಯಾರೂ ಒಬ್ಬರು ವ್ಯಕ್ತಪಡಿಸಿಲ್ಲ. ಭಾಳ ಖುಷಿ ಪಡ್ತಾ ಇದ್ದಾರೆ ನನಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿರುವಂಥದ್ದು. ಸೊ ನೂರಕ್ಕೆ ನೂರಷ್ಟು ನಾವು ಗೆಲ್ತೀವಿ ಅನ್ನುವಂಥದ್ದು ನನಗೆ ಭರವಸೆ ಇದೆ. ಕೆಲವು ಸಮುದಾಯದವರು ಓಪನ್ ಆಗಿ ಬಂದು ಅವರು ಅವರ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಇವತ್ತು ಒಂದು ಇನ್ಸಿಡೆಂಟ್ ಆಯಿತು, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯದ ಆಲ್ ಇಂಡಿಯಾ ಚೇರ್ಮನ್ ಅವರು ನಮಗೊಂದು ಪತ್ರವನ್ನು ಕೊಟ್ಟಿದ್ದಾರೆ, ನನ್ನ ಸಪೋರ್ಟನ್ನು ನನಗೆ ಸಪೋರ್ಟನ್ನು ಮಾಡಿ. ಸೊ ಈ ಪತ್ರ ಓಪನ್ ಸ್ಟೇಜಲ್ಲಿ ಅವರೇ ಬಂದು ಬಿಡುಗಡೆ ಮಾಡಿ ಅನೌನ್ಸ್ ಮಾಡಿದ್ರು. ಸೊ ಅವರು ಇಲ್ಲಿ ಬಹಳ ಸ್ಪಷ್ಟವಾಗಿ ಅಧ್ಯಕ್ಷರು ಹುಲಿಕಲ್ ಶಿವಲಿಂಗಯ್ಯ ಅನ್ನುವರು, ಶಿವಗಂಗಯ್ಯ ಅನ್ನುವರು ಕೊಟ್ಟಿರುವಂಥ ಪತ್ರ. ಈ ರೀತಿ ನನಗೆ ಎಲ್ಲ ಸಮುದಾಯದವರು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಒಂದು ಅವಕಾಶವನ್ನು ನನಗೆ ಸಿಗುವಂಥದ್ದು ಎಲ್ಲ ಸಂಪೂರ್ಣವಾದಂಥ ನಂಬಿಕೆ ಇದೆ. ಸೊ ಅದರ ಬೇಸಿಸ್ ಮೇಲೆ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮತದಾರರು ಏನು ಮಾಡ್ತಾರೆ ಅನ್ನುವಂಥದ್ದು ನೋಡೋಣ, ಕಾದ್ ನೋಡೋಣ.
ಮುಖ್ಯಮಂತ್ರಿಗಳು ತಾವು ವಕ್ತಾರರಾಗಿ ಮಾಡಿದಂತಹ ಕಾರ್ಯ ಇರಬಹುದು, ಅದು ನಿಮ್ಮ ಪಕ್ಷಕ್ಕೆ ಸಾಕಷ್ಟು ಲಾಭವನ್ನು ಮಾಡಿಕೊಟ್ಟಿದೆ. ಜೊತೆಗೆ ಎದುರಾಳಿ ಪಕ್ಷಗಳೆಲ್ಲ ಒಂದು ವೈಫಲ್ಯಗಳೇನಿದಾವೆ ಇದನ್ನೆಲ್ಲವನ್ನು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸ್ವತಃ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ತಮ್ಮ ಪರವಾಗಿ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಅಲ್ಲ, ನಾನು ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ವಕ್ತಾರನಾಗಿ ಕಳೆದ ಆರು ಏಳು ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಬಿಜೆಪಿ ಪಕ್ಷದ ವೈಫಲ್ಯಗಳು, ಬಿಜೆಪಿ ಸರ್ಕಾರದ ವೈಫಲ್ಯಗಳನ್ನ, ಅವರ ಕರ್ಮಕಾಂಡಗಳನ್ನ, ಭ್ರಷ್ಟಾಚಾರಗಳನ್ನ ಮಾಧ್ಯಮದ ಮುಂದೆ ಬಂದು ಅಂಕಿ ಸಮಯ ಅಂಕಿ ಸಂಖ್ಯೆಗಳ ಸಮೇತ, ದಾಖಲೆಗಳ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀನಿ. ನನಗೆ ಬಹಳ ಖುಷಿ ಆಗ್ತಾ ಇದೆ, ಒಬ್ಬ ಕಾರ್ಯಕರ್ತನಿಗೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿರುವಂಥ, ಅದು ಪ್ರಮುಖವಾಗಿ ಸಿದ್ದರಾಮಯ್ಯನವರು ಈ ಜಿಲ್ಲೆಯವರು, ಅವರ ಸ್ವಕ್ಷೇತ್ರದಲ್ಲಿ ನನಗೆ ಸಿದ್ದರಾಮಯ್ಯ ಸಾಹೇಬರು ಅವಕಾಶ ಕೊಟ್ಟಿರುವಂಥದ್ದು ನನಗೆ ಬಹಳ ಹೆಮ್ಮೆ ಇದೆ. ಆಮೇಲೆ ನಾನು ಒಬ್ಬ ಒಕ್ಕಲಿಗ ಸಮುದಾಯದವನು. ಕಳೆದ ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯಕ್ಕೆ ಟಿಕೆಟ್ ನೀಡ್ತಾ ಇರುವಂಥದ್ದು. ಒಕ್ಕಲಿಗ ಸಮುದಾಯದ ಮತದಾರರು ಜಾಸ್ತಿ ಇದ್ದಾರೆ. ಬಟ್ ನಾನು ಯಾವತ್ತೂ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಗುರುತಿಸ್ಕೊಂಡನಲ್ಲ, ಎಲ್ಲ ಸಮುದಾಯದ ಜೊತೆ ಹೋಗುವಂಥ ವ್ಯಕ್ತಿ. ಕಳೆದ ಹತ್ತು ವರ್ಷಗಳಿಂದ ಈ ಹಿಂದೆ ಇದ್ದಂಥ ಬಿಜೆಪಿ ಸಂಸದರು ಏನೂ ಮಾಡಲಿಲ್ಲ, ಬರೇ ಕಿಡಿ ಒತ್ತುವಂಥದ್ದೊಂದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಸೊ ಅದನ್ನ ನಾನು ನೆಕ್ಸ್ಟ್ ನನಗೊಂದು ಅವಕಾಶವನ್ನು ಮಾಡಿಕೊಟ್ರೆ ಐದು ವರ್ಷದ ಅವಧಿನಲ್ಲಿ ಕೇಂದ್ರ ಸರ್ಕಾರದ ತರುವಂಥ ಯೋಜನೆಗಳು, ರಾಜ್ಯ ಸರ್ಕಾರದಿಂದ ಬರುವಂಥ ಯೋಜನೆ ಒಟ್ಟಾರೆ ತೆಗೆದುಕೊಂಡೋಗಿ ಜನಸಾಮಾನ್ಯರಿಗೆ ತಿಳಿಸುವಂಥದ್ದು, ತಗಳು ತಗೊಂಡೋಗಿ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. ರಾಜ್ಯ ಸರ್ಕಾರದ ಜೊತೆ ನಾವು ಕೆಲಸ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರದ ರೆಪ್ರೆಸೆಂಟೇಟಿವ್ ಬೇರೆ, ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ ಬೇರೆ ಆದರೆ ಎರಡು ಎರಡು ಕವಲ್ದಾರಿನಲ್ಲಿ ಹೋಗ್ತವೆ ಹೊರತು ಒಟ್ಟಾರೆ ಏನೂ ಮಾಡೋಕ್ಕಾಗಲ್ಲ. ಬರೀ ಭಾಷಣಗಳ ಮೂಲಕ ಬರೀ ಬೆಂಕಿ ಹತ್ತಿಸುವಂಥದ್ದು ಒಂದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ ಬಿಜೆಪಿ ಸಂಸದರುಗಳು. ರಾಜ್ಯದ ಸಮಸ್ಯೆಗಳು, ಕ್ಷೇತ್ರದ ಸಮಸ್ಯೆಗಳನ್ನು ಎಫೆಕ್ಟಿವ್ ಆಗಿ ಕೇಂದ್ರದಲ್ಲಿ, ಪಾರ್ಲಿಮೆಂಟಲ್ಲಿ ಪ್ರೆಸೆಂಟ್ ಮಾಡುವಂಥ ಕೆಪಾಸಿಟಿ ನನಗಿರೋದ್ರಿಂದ ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ನನಗೆ ದಯಮಾಡಿ ಒಂದು ಅವಕಾಶನ ಕಲ್ಪಿಸ್ಕೊಡಿ ಅಂತ ಮತದಾರರಲ್ಲಿ ನಾನು ಮನವಿ ಮಾಡ್ಕೋತಾ ಇದ್ದೀನಿ.
ಸರ್, ಮುಖ್ಯವಾಗಿರುವಂಥದ್ದು ಲಕ್ಷ್ಮಣ್ಣ ಅವ್ರದ್ದು ಆ ಒಂದು ಕ್ಲೀನ್ ಇಮೇಜ್ ಇರೋದ್ರಿಂದನೇ ಯಾವುದೇ ರೀತಿಯಲ್ಲಿ ಪ್ರಶ್ನೆ ಮಾಡೋಕ್ಕಾಗಲ್ಲ ಆಗಲ್ಲ ಅಂತ ಹೇಳಿ ಆ ಸಮುದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಪಕ್ಷದ ವಿಚಾರಕ್ಕೆ ಮಾತ್ರ ಪ್ರಶ್ನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾರೆ.
ಬಿಜೆಪಿ ಸಂಸದರು ಪಾಪ ಹತಾಶರಾಗಿ, ನನಗೆ ಭಾಳ ಒಳ್ಳೆಯ ಸ್ನೇಹಿತರವರು.
ಕ್ಯಾಮ್ರಾ ಮುಂದ್ಗಡೆ ಆ ಥರ ಬಂದು ನಮ್ಮನ್ನು ಬೈಯೋದು ಒಂದು ಬಿಟ್ಟರೆ ಅವರು ಎಲ್ಲ ದಾರಿಲಿ ಸಿಕ್ಕಿರಿ ಇಬ್ಬರು ನಾವು ಒಟ್ಟಿಗೆ ಕೂತು ಕಾಫಿ ಕುಡಿತೀವಿ, ಮಾತಾಡ್ತೀವಿ, ಕುಶಲೋಪರಿ ಮಾಡ್ ಮಾಡ್ಕತ್ತೀವಿ. ಅದು ಬಿಟ್ಟರೆ ರಾಜಕೀಯವಾಗಿ ಬಿಟ್ಟರೆ ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಏನು ದ್ವೇಷ ಇಲ್ಲ. ಅದರಿಂದ ಹತಾಶರಾಗಿದ್ದಾರೆ ಅವರು. ಅವ್ರಿಗೆ ಬಿ ಜೆ ಪಿಯವರು ಯಾಕೆ ಟಿಕೆಟ್ ತಪ್ಪಿಸಿರು ಅನ್ನುವಂಥದ್ದು ದಯಮಾಡಿ ಜನಗಳ ಮುಂದೆ ಹೇಳಿ, ಇಲ್ಲ ಬಿ ಜೆ ಪಿ ಅದು ಸ್ಪಷ್ಟನೆ ಕೊಡಲಿ. ಅದರ ಬೇಸಿಸ್ ಮೇಲೆ ನಾವು ರಿಯಾಕ್ಟ್ ಮಾಡೋಣ. ನನ್ನ ಉದ್ದೇಶ ಈಗ ಜನಸಾಮಾನ್ಯರಿಗೆ ನಾವು ಮುಂದೆ ತರುವಂಥ ಯೋಜನೆಗಳನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಜನಗಳಿಗೆ ಹೇಳಿ ನಮ್ಗೆ ಅವಕಾಶ ಕೊಡಿ ಅಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಕೆಲಸದಲ್ಲಿ ನಿರಂತರವಾಗಿದ್ದೇನೆ. ಇವರಿಗೆ ಕೊಡುವಂಥ ಸ್ಟೇಟ್ಮೆಂಟ್ಗಳಿಗೆಲ್ಲ ರಿಯಾಕ್ಟು ಇಪ್ಪತ್ತಾರರ ನಂತರ ಮಾಡೋಣ.
ಈ ಯತೀಂದ್ರ ಅವರ ಒಂದು ಪ್ರಚಾರ ಮತಯಾಚನೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಉತ್ಸಾಹ ಜಾಸ್ತಿ ಆಗಿದೆ, ಕ್ಷೇತ್ರದಲ್ಲಿ ಆ ತರದ ವಾತಾವರಣ ಇದೆ ಅಂತ ಅನ್ಸುತ್ತೆ.
ಅಲ್ಲ, ನೂರಕ್ಕೂ ನೂರಷ್ಟು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಚಾಮುಂಡೇಶ್ವರಿ ಕ್ಷೇ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವು ಸ್ವಲ್ಪ ಸಮಸ್ಯೆ ಆಗಿದ್ದರಿಂದ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಅವರು ವಹಿಸಿದ್ದಾರೆ ಜವಾಬ್ದಾರಿಯನ್ನು. ಅವರೇ ಈಗ ಎಲ್ಲ ಪಂಚಾಯತಿಗಳಿಗೆ ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅವರ ಜೊತೆಯಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ, ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯನವರ ಲೀಡರ್ಶಿಪ್ಪು ಎಲ್ಲರೂ ಒಪ್ಪಿ ಜನಗಳು ನಮ್ಮ ಕಾರ್ಯಕರ್ತರೆಲ್ಲ ಒಟ್ಟಾರೆ ಬಂದು ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಎಲ್ಲ ಒಂದ್ ಕಡೆ ಕಾಣಿಸುತ್ತಾ ಸರ್ ಮುಖ್ಯಮಂತ್ರಿಗಳನ್ನ ಕಳೆದ ಬಾರಿ ಆ ಕಳ್ಕೊಂಡಂಥದ್ದು, ಅಂದ್ರೆ ಅವ್ರ ಕೈ ಜೋಡಿಸ್ಲಿಲ್ಲ, ಆ ತರದ ಒಂದು ನೋವು ಮತದಾರರಲ್ಲಿ ಏನಾದ್ರು ಕಾಣಿಸುತ್ತಾ?
ಮತದಾರರಲ್ಲೂ ಇದೆ, ನಮ್ಮಲ್ಲೂ ಇದೆ. ಅದು ರಿಪೀಟ್ ಆಗಬಾರ್ದು. ಆ ನೋವನ್ನು ಸರಿಪಡಿಸುವಂಥದ್ದಕ್ಕೆ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಲೀಡ್ ಕೊಡುವುದರ ಮೂಲಕ ಸಿದ್ದರಾಮಯ್ಯ ಸಾಹೇಬರಿಗೆ ಸ್ವಲ್ಪ ಕೊಂಚ ಮಟ್ಟಿಗೆ ಸಮಾನ ಸಮಾಧಾನ ತರುವಂಥ ಕೆಲಸವನ್ನು ಚಾಮುಂಡೇಶ್ವರಿ ಕ್ಷೇತ್ರದ ಜನರು ಈ ಸರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಾಡ್ತಾರೆ ಅನ್ನುವಂಥದ್ದು ನಂಬಿಕೆ ನಮಗಿದೆ.
ಅಂದ್ರೆ ಬಿಜೆಪಿ ಸರ್ಕಾರದ ವೈಫಲ್ಯ, ಕಾಂಗ್ರೆಸ್ ಸರ್ ಸರ್ಕಾರದ ಗ್ಯಾರಂಟಿ ಇದು ಫಲ ಕೊಡುತ್ತೆ.
ನೂರಕ್ಕೂ ನೂರಷ್ಟು ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಐದು ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯನವರು ಸೈನ್ ಮಾಡಿ ಏನು ಕೊಟ್ಟರು, ಅದೇ ರೀತಿ ನಿನ್ನೆ ದಿವಸ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿಯವರು ಸೈನ್ ಮಾಡಿಕೊಟ್ಟಿರುವಂಥ ಐದು ನ್ಯಾಯದ ಗ್ಯಾರಂಟಿಗಳಿದ್ದಾವೆ. ಒಂದು ಲಕ್ಷ ರೂಪಾಯಿ ಒಂದು ಕುಟುಂಬದ ಮಹಿಳೆಗೆ ವರ್ಷ ಒಂದು ವರ್ಷಕ್ಕೆ, ರೈತರ ಸಾಲ ಮನ್ನಾ, ಯುವಕರಿಗೆ ಉದ್ಯೋಗ ಒಂದು ಒಂದು ಲಕ್ಷ ರೂಪಾಯಿ ಉದ್ಯೋಗ, ಈ ಈ ಥರ ಐದು ಗ್ಯಾರಂಟಿಗಳು. ಈ ಐದು ಗ್ಯಾರಂಟಿಗಳಿಗೆ ಸಬ್ ಗ್ಯಾರಂಟಿಗಳಿದೆ. ಒಟ್ಟು ಇಪ್ಪತ್ತೈದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೀವಿ. ನಾವು ನುಡಿದಂಥ ನಡೆ ನಡೆಯುವ ಸರ್ಕಾರ. ಸೊ ಇವೆಲ್ಲ ಬೇಕು ಅಂದರೆ ಜನಸಾಮಾನ್ಯರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಬೆಂಬಲಿಸಿದ್ರೆ ಮಾತ್ರ ಅವಕಾಶ. ಬಿ ಜೆ ಪಿಗೆ ಬರೀ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆ ತಗೊಂಬಂದು ನಿಮ್ಮನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡಿ ಆಗಿದೆ ಇದೆ. ಮತ್ತೆ ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ನಾವು ಕಳಕಳಿಯಿಂದ ಮನವಿ ಮಾಡ್ತೀವಿ.
ಇದು ಕಾಂಗ್ರೆಸ್ ಅಭ್ಯರ್ಥಿ m lakshman ಅವರ ಮಾತುಗಳು. ಮುಖ್ಯವಾಗಿ ಈ ಒಂದು ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳ ಒಂದು ಪ್ರಭಾವ ಇರಬಹುದು, ಜೊತೆಗೆ ಡಿ ಕೆ ಶಿವಕುಮಾರ್ ಅವರ ಪ್ರಭಾವ ಇರಬಹುದು, ಜೊತೆಗೆ ಯತೀಂದ್ರ ಸಿದ್ದರಾಮಯ್ಯನವರ ಒಂದು ಕಾರ್ಯವೈಖರಿ ಇರಬಹುದು, ಜೊತೆಗೆ ಇಲ್ಲಿ ಬಿಜೆಪಿ ಸರ್ಕಾರ ಮಾಡಿರ್ತಕ್ಕಂಥ ಆಡಳಿತ ವೈಫಲ್ಯ ಏನಿದೆ, ಜೊತೆಗೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳೇನಿದ್ದಾವೆ, ಇವೆಲ್ಲವೂ ಕೂಡ ನನಗೆ ಕೈ ಹಿಡಿಯುವ ಅನ್ನೋ ವಾತಾವರಣ ಈಗ ಸಂಪೂರ್ಣವಾಗಿ ನಿರ್ಮಾಣವಾಗಿದೆ. ಹೀಗಾಗಿ ಗೆಲ್ಲುವಂತಹ ವಾತಾವರಣ ಈಗ ನನಗೆ ನಿರ್ಮಾಣವಾಗಿದೆ, ನನಗೆ ಗೆಲ್ಲುವಂತಹ ವಿಶ್ವಾಸವಿದೆ ಅಂತ ಅನ್ನೋ ಮಾತುಗಳು. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, ಟಿವಿ ಫೈವ್, mysuru.